ನಮಸ್ಕಾರ ಎಲ್ಲರಿಗೂ. ಹರೇ ಕೃಷ್ಣ ಹರೇ ರಾಮ್ ರಾಧೇ ರಾಮ್. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ನಮ್ಮ ಭಗವದ್ಗೀತೆಯ 24ನೇಯ ಮತ್ತು 25ನೇಯ ಶ್ಲೋಕವನ್ನು ಇವತ್ತು ತಿಳ್ಕೊಳ್ಳೋಣ, ಅದರ ಬಗ್ಗೆ ಚರ್ಚಿಸೋಣ. ಮತ್ತು ನಾವು ದಿನನಿತ್ಯ ಮಾಡುವ ಶ್ಲೋಕ, ಕೃಷ್ಣನ ಶ್ಲೋಕವನ್ನು ಜಪ ಮಾಡಿದ ನಂತರ ನಾವು 24ನೇ ಮತ್ತು 25ನೇ ಶ್ಲೋಕವನ್ನು ತಿಳ್ಕೊಳ್ಳೋಕೆ, ಚರ್ಚಿಸೋಕೆ ಹೋಗೋಣ. ಈಗ ಕೃಷ್ಣನ ಜಪವನ್ನು ಹೇಳುತ್ತೇನೆ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಶ್ಲೋಕವನ್ನು ದಿನನಿತ್ಯವಾಗಿ 11 ಬಾರಿ ಜಪ ಮಾಡಿ ನಿಮ್ಮ ಕಾರ್ಯಸಿದ್ಧಿಗೆ ನೀವು ಹೋಗಬಹುದು. ಅಲ್ಲಿನ ಕಂಟಕಕ್ಕೆ ಮಾತ್ರ ಅದು ಸೀಮಿತ ಆಗುತ್ತೆ. ಈ ಜಪ ಮಾಡಿದ ನಂತರ ಆಮೇಲೆ ಯಾವ ಥರ ನೀವು ಇರ್ತೀರ ಅದೇ ಥರ ಯಥಾಸ್ಥಿತಿ ಇರ್ತೀರ. ಓಕೆ, ಇವತ್ತಿನ 24ನೇ ಮತ್ತು 25ನೇ ಶ್ಲೋಕ ನಾನು ನಿಮಗೆ ತಿಳಿಸ್ತೀನಿ. ಅದರ ಬಗ್ಗೆ ನಿಮ್ಮ ಅನಿಸಿಕೆ ನನಗೆ ಹೇಳಿ. ಇವತ್ತಿನ ಅಧ್ಯಾಯ ನಾನು ನಿಮಗೆ ಹೇಳ್ತೀನಿ. 24ನೇ ಶ್ಲೋಕವನ್ನು ಈಗ ತಿಳಿಸ್ತೇನೆ. ತತ್ರಿಯ ಪಶ್ಯತ್ತ ಸಿದ್ಧನ್ ಪಾರ್ಥಂ ಪಿತೃಷ್ಣತ್ ಪಿತಾಮಹಾನ್ ಆಶ್ಚರ್ಯ ನಮತೋಲನ್ ಕೃಷ್ಣನ ಪುತ್ರನ ಪೌತ್ರನ್ ಸಿಕ್ತಂ ತಾಹ ಶಾಶ್ವರಾನ್ ಶುರುದ್ರಷ್ಟೇ ವಾ ಸೈನಯುರ್ಭೂರೋಲಪಿ. ಇದರ ಅರ್ಥ ಏನಪ್ಪಾ ಅಂದರೆ, ಅರ್ಜುನನು ಎರಡು ಸೈನ್ಯಗಳಲ್ಲಿಯೂ ಇದ್ದ ತನ್ನ ತಂದೆಯರನ್ನು, ಗುರುಗಳನ್ನು, ಸಹೋದರ ಮಾವಂದಿರನ್ನು, ಸೋದರನ್ನು, ಮಕ್ಕಳನ್ನು, ಮೊಮ್ಮಕ್ಕಳನ್ನು, ಸ್ನೇಹಿತರನ್ನು, ಮಾವಂದಿರನ್ನು, ಹಿತೈಷಿಗಳನ್ನು ನೋಡಿದನು. ಇದರ ಅರ್ಥ ಸಂಪೂರ್ಣ ಏನಪ್ಪ ಅಂದರೆ, ರಣಭೂಮಿಯಲ್ಲಿ ಅರ್ಜುನನು ಎಲ್ಲ ಬಗೆಯ ಬಂಧುಗಳನ್ನು ಕಂಡು ಭೂರಿಶ್ರವನಂತಹ ತನ್ನ ತಂದೆಯ ಹೊರಗೆಯವರು, ಭೀಷ್ಮ ಮತ್ತು ಸಮ್ಮತರಂತಹ ಪಿತಾಮಹರು, ದ್ರೋಣಾಚಾರ್ಯ ಮತ್ತು ಕೃಪಾಚಾರ್ಯರಂತಹ ಗುರುಗಳು, ಶಲ್ಯ ಮತ್ತು ಶಕುನಿಗಳಂತಹ ಸಹೋದರ ಮಾವಂದಿರು, ದುರ್ಯೋಧನಂತಹ ಸಹೋದರರು, ಲಕ್ಷ್ಮಣನಂತಹ ಮಕ್ಕಳು, ಆಚಾರ್ಯಮಂತರ ಸ್ನೇಹಿತರು, ಕೈ ಕೃತವರ್ಮಂತಹ ಹಿತೈಷಿಗಳು ಮೊದಲಾಗಿ ಅನೇಕರನ್ನು ನೋಡಿದನು. ತನ್ನ ಹಲವಾರು ಸ್ನೇಹಿತರನ್ನು, ಯುದ್ಧ ಸೇನೆಗಳನ್ನು ಕಂಡನು. ಇದರ ಅರ್ಥ ಇದು. ಮತ್ತು 25ನೆಯ ತನ್ ಸಮೀಕ್ಷೆಯ ಸ ಕೌಂತೇಯಂ ಸರ್ವನಂ ಬನ್ನೋದನ್ವಸಿದ್ಧನನ್ ಕೃಪಯೋ ಪರಮವಿಷ್ಟ ವಿಷದನ್ಯ ಬ್ರಹ್ಮವಿತ್. ಕುರುಕ್ಷೇತ್ರ ರಣರಂಗದಲ್ಲಿ ಸೇನಾಲೋಕನ. ಇದರ ಅರ್ಥ ಏನಪ್ಪ ಅಂದರೆ, ಕುಂತಿನ ಮಗ ಅರ್ಜುನನು ಈ ಎಲ್ಲ ನೆಂಟರಷ್ಟರನ್ನು ಕಂಡಾಗ ತುಂಬ ಭಾವನಾಶಕ ಹೇಗೆ ಹೇಳಿದನು. ಸಂತರಲ್ಲಿ ಅಥವಾ ದೇವತೆಗಳಲ್ಲಿ ಇರುವ ಎಲ್ಲ ಸದ್ಗುಣಗಳು ಭಗವಂತನಲ್ಲಿ ನಿಜವಾದ ಭಕ್ತಿಯುಳ್ಳವರಲ್ಲಿ ಇರುತ್ತೇನೆ. ಆದರೆ ಭಕ್ತರಲ್ಲದವನು ವಿದ್ಯೆ ಮತ್ತು ಸಂಸ್ಕೃತಿಗಳಿಂದ ಲೌಕಿಕವಾಗಿ ತನ್ನ ನೆಂಟರು ಮತ್ತು ಸ್ನೇಹಿತರನ್ನು ಕಾಣುತ್ತಲೇ ತಮ್ಮ ತಮ್ಮಲ್ಲೇ ಹೋರಾಡಲು ನಿರ್ಧರಿಸಿದ್ದ. ಅವರ ವಿಷಯದಲ್ಲಿ ಅರ್ಜುನನಿಗೆ ತಡೆಯಲಾರದಷ್ಟು ಕರುಣೆಯುಂಟು ಆಯಿತು. ತನ್ನ ಕಡೆಯ ಯೋಧರ ಬಗೆಯ ಅವನಿಗೆ ಮೊದಲಿಂದಲೇ ಅನುಕಂಪ. ಆದರೆ ಶತ್ರುಪಕ್ಷದ ಸೈನಿಕರ ಮೇಲೆ ಎರಗಾಲಿಯ ಎಲೆ ನೃತ್ಯವನ್ನು ಕಂಡು ಅವರ ವಿಷಯದಲ್ಲಿಯೂ ಮನಸ್ಸು ಕರಗಿತು. ಅಂತ ಅನ್ಸ್ಕೊಂಡವರು ನಮ್ಮೊಡನೆ ಬಂದು ಯುದ್ಧ ಮಾಡಿದ್ದಾರೆ. ಹಂಗಂತ ಎಲ್ಲರೂ ಬಂದು ಅವರಿಗೆ ಯುದ್ಧ ಮಾಡಕ್ಕೆ ನಿಂತರು. ಸಂಬಂಧಿಕರ ಬೆಲೆ ಇಲ್ಲಿ ಇರಲ್ಲ ಅಂತ ಅವರಿಗೆ ಅರಿವು ಆಯಿತು. ಮತ್ತು ಇದರ ಶ್ಲೋಕಗಳು ದಿನನಿತ್ಯವಾಗಿ ನಿಮ್ಗೆ ಹೇಳಿದರೆ ಮುಂದಿನ ನಿಮಗೂ ಗೊತ್ತಾಗುತ್ತೆ, ಮುಂದಿನ ಹೀಗೆ ಇರುತ್ತಾ ಸಂಬಂಧಿಕರ ಬೆಲೆ, ಗುರು ಹಿರಿಯರ ಬೆಲೆ ಮತ್ತು ಸೈನಿಕರ ಬೆಲೆ ಅಂತ ಇದರಲ್ಲಿ ನಾವು ಇವತ್ತಿನ ವಿಷಯದಲ್ಲಿ ತಿಳ್ಕೊಂಡಿದ್ದೀವಿ. ಮತ್ತು ನಿಮಗೆ ದಿನನಿತ್ಯವಾಗಿ ಶ್ಲೋಕಗಳನ್ನು ನಾವು ನಿಮಗೆ ಹೇಳ್ತೀವಿ, ಅದರ ಬಗ್ಗೆ ನೀವು ಚರ್ಚಿಸೋಣ. ಮತ್ತು ಚರ್ಚಿಸೋದಕ್ಕೆ ನೀವು ನನಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿಲ್ಲ ಅಂದರೆ ನನ್ನ ವಿಡಿಯೋ. ನಾವು ಭಗವದ್ಗೀತೆ ಮುಗಿಸಿದ ನಂತರ ಒಂದು ಶ್ಲೋಕ ಇದೆ, ಆ ಶ್ಲೋಕ ಹೇಳೋಣ.
ಓಂ ಹರೇ ಕೃಷ್ಣ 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 ಹರೇ ರಾಮ್ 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 ಹರೇ ಹರೇ ರಾಮ್. ಈ ಶ್ಲೋಕವನ್ನು ನಾವು ದಿನನಿತ್ಯವಾಗಿ ಜಪ ಮಾಡ್ಕೊಂಡಿದ್ದು ಬಂದೀವಿ, ಮಾಡ್ಕೊತಾನೆ ಹೋಗಬೇಕು. ಯಾಕಂದರೆ ಈ ಜಪವನ್ನು ಮಾಡಿದರೆ ಮಾತ್ರ ನಾವು ಭಗವದ್ಗೀತೆಯ ಇವತ್ತು ಶ್ಲೋಕ ಹೇಳಿದ್ದಕ್ಕೂ ನಮಗೂ ನಿಮಗೂ ಸ್ವಾರ್ಥವಾಗುತ್ತೆ ಎಂದು ನಾನು ಭಾವಿಸ್ತೇನೆ. ಓಕೆ, ನಮಸ್ಕಾರ.
लिखी है मेरी राशियों में तेरी।